ಹಾಯ್, ಹಲೋ, ನಮಸ್ಕಾರ. Welcome back to Mister Chalukya YouTube channel. ನಾವಿವತ್ತು ನಮ್ಮ ತೋಟದಲ್ಲಿರುವಂಥ ಒಂದು ಭಯಂಕರವಾದ ಹಣ್ಣಿನ ಬಗ್ಗೆ ತಿಳಿಸ್ಕೊಡೋಕ್ಕೆ ಅಂತ ಬಂದಿದ್ದೀವಿ.
ಭಯಂಕರ ಏನಿಲ್ಲ ಗುರು, ಬಾರ್ಬಡಸ್ ಚೆರ್ರಿ ಅಂತ ಆ ಹಣ್ಣಿಂದು ಒಂದು ವಿಡಿಯೋ ಮಾಡೋದಕ್ಕೆ ಬಂದಿದ್ದೀವಿ. ವಿಡಿಯೋದಲ್ಲಿ ಕಂಪ್ಲೀಟ್ ಅದರದ್ದು ಏನು ಬೆನಿಫಿಟ್ಸ್ ಇದೆ ಮತ್ತು ಏನೆಲ್ಲ ಮಾಡ್ಬೋದು ಹಣ್ಣಿಂದ ಅಂತ ತಿಳಿಸೋದಕ್ಕೆ ಬಂದಿದ್ದೀವಿ. ಸೊ ಅದರ ಹೆಸರು ಬಾರ್ಬಡಸ್ ಚೆರ್ರಿ ಅಂತ, ಇಂಡಿಯನ್ ಚೆರ್ರಿ ಅಂತಲೂ ಕೂಡ ಕರಿಬೋದು. ಸೊ ಅದು ಹಾಕಿ ಆಲ್ಮೋಸ್ಟ್ ಮೂರು ವರ್ಷ ಆಯಿತು. ನಮ್ಮ ಪ್ರೀವಿಯಸ್ ವೀಡಿಯೋಸ್ ನೋಡಿದರೆ ನೀವು ಗೊತ್ತಿರುತ್ತೆ, ಆವಾಗಲೂ ತುಂಬ ಚೆನ್ನಾಗಿ ಹಬ್ಕೊಂಡಿತ್ತು. ಅದಾದಮೇಲೆ ಆಫ್ಟರ್ ಟೂ ಇಯರ್ಸ್ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ನಿನ್ನೆ ಆ್ಯಕ್ಚುಲಿ ಸ್ವಲ್ಪ ಗಾಳಿ ಬಂದಿದ್ದರಿಂದ ಹಣ್ಣೆಲ್ಲ ಉದುರೋಗ್ಬಿಟ್ಟಿದೆ. ಬಟ್ ಸ್ಟಿಲ್ ಎಷ್ಟು ಸಿಗುತ್ತೆ ನೋಡೋಣ ಬನ್ನಿ. ಇನ್ನು ತೋಟ ಮಾತ್ರ ಈ ಬೇಸಿಗೆಗಾಲದಲ್ಲಿ ಯಾವ ಲೆವೆಲ್ಲಿಗೆ ಒಣಗಿರುತ್ತೆ ಅಂದರೆ ನಿಜವಾಗ್ ತೋಟ ನೋಡೋಕ್ಕೂ ಬೇಜಾರಾಗುತ್ತೆ, ಹಂಗಿರುತ್ತೆ. ನೀರು ಒದಗಿಸೋದೂ ಅಷ್ಟೇ ಕಷ್ಟ. ಬಟ್ ಮಳೆ ಸ್ಟಾರ್ಟ್ ಆಗಿಬಿಟ್ರಂತೂ ಯಾವ ಲೆವೆಲ್ಲಿಗೆ ಹಸ್ರಾಗ್ಬಿಡುತ್ತೆ ನೋಡಿ, ಸಕ್ಕತ್ತಾಗಿ ಕಾಣ್ತಾ ಇದೆ. ಇದು ನೋಡಿ ಆ್ಯಪಲ್ ಬೇರ್ ಪ್ಲ್ಯಾಂಟ್. ಇದು ಪ್ಲ್ಯಾಂಟ್ ಅಂತ ಹೇಳಂಗಿಲ್ಲ ಬಿಡಿ, ಮರನೇ ಆಗೋಗ್ಬಿಟ್ಟೈತೆ. ಗ್ರಾಫ್ಟೆಡ್ ಅಂತ ತಂದು ಹಾಕಿದ್ರೆ ಈ ಲೆವೆಲ್ಲಿಗೆ ಆಗಿದೆ. ಟಾಪಿಕ್ ಅದಲ್ಲ, ಟಾಪಿಕ್ ಏನು ಹೇಳಿ, ಬಾರ್ಬಡಸ್ ಚೆರಿ. ಇದು ಲಕೋಟು, ಅದ್ರ ಪಕ್ಕ ಬಾರ್ಬಡಸ್ ಚೆರಿ ಗಿಡ ಇದೆ. ಸೊ ನೋಡಿ ಯಾವ ರೀತಿ ಬಿಟ್ಟಿದೆ ತೋರಿಸ್ತೀನಿ. ಸೊ ಈ ಥರ ರೆಡ್ ಕಲರ್ನ ಹಣ್ಣುಗಳು ಬಿಡುತ್ತೆ ಚೆರಿ. ತಿನ್ನೋದಕ್ಕೆ ಹುಳಿ ಕಂಪ್ಲೀಟ್, ಈವನ್ ರೆಡ್ ಆದ್ರೂ ಹುಳಿ ಇರುತ್ತೆ ಈ ಹಣ್ಣು. ಬಟ್ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಮಾತ್ರ ಬಾಬಾ ಬಾಬಾ ಅಲ್ಟಿಮೇಟ್ ಟೇಸ್ಟು. ನೋಡಿ ಎಷ್ಟು ಬಿದ್ದಿದೆ ಕೆಳಗೆ ಅಂತ. ಅದ್ರ ಹಣ್ಣು ಅದರದೇ ಗೊಬ್ಬರ. ಹೇಳ್ತೀರಾ?
ಹಾಂ, ಕೀಳೋದಕ್ಕೆ ನಾನು ರೆಡಿ ಇದ್ದೀನಪ್ಪ.
ನಾನು ಹೇಳ್ತೀನಿ ಎಲ್ಲಿದೆ ಅಂತ, ಅಲ್ಲಿ ಕಿತ್ಕೊಳ್ಳಿ ಬನ್ನಿ. ಇಲ್ಲಿದೆ ನೋಡಿ.
ಅದನ್ನ ಹಿಂಗೆ ಝೂಮ್
ಓ ಮೇಡಮ್, ಏನಿದು ಪುನೀತ್ ರಾಜ್ಕುಮಾರ್ ಫೋಟೋ ಎಲ್ಲ ಹಾಕೊಂಡಿದ್ದೀರಾ? ಪರಮ ಇದೇನು ಪರಮ್ ಅಪ್ಪು ರಾಜ್ಕುಮಾರ್, ಓ ಮೂವಿ ನೇಮ್ಗಳಾ?
ಎಲ್ಲ ಮೂವಿ ನೇಮ್ಗಳಿದೆ. ಏನೂ ಇಲ್ಲ, ನಮ್ಮ ಕಾಲೇಜಲ್ಲಿ ಒಂದು ಈವೆಂಟ್ ಮಾಡಿದ್ವಿ ಯುವ ಪರ್ವ ಅಂತ ಹೇಳಿ. ಅದಕ್ಕೆ ಅಂತ ಎಲ್ಲ ಸ್ಟೂಡೆಂಟ್ಸು ಮಾಡಿಸ್ಕೊಂಡಿದ್ದಂತೆ ಟೀ ಶರ್ಟ್.
ಓಕೆ, ವೇಸ್ಟ್ ಆಗಬಾರ್ದು ಅಂತನಾ ಇಲ್ಲ ಅಪ್ಪು ಮೇಲೆ ಅಭಿಮಾನನ?
ಬೋತ್ ಎರಡು ಅಂದ್ಕೊಳ್ಳಿ.
ಓ ಸೊ ನೋಡಿ ಹಣ್ಣು ಯಾವ ರೀತಿ ಇದೆ ಅಂತ ನೋಡಿ ಒಂದ್ಸಲ. ಫುಲ್ಲು ರೆಡ್ ಆಗಿದೆ, ಒಂದೊಂದು ಸ್ವಲ್ಪ ಬ್ರೌನಿಶ್ ಬ್ರೌನಿಶ್ ಅನ್ನೋದಕ್ಕಿಂತ ಒಂಥರ ಏನು ಕಲರ್ ಇದು, ಹಾಂ ಒಂಥರ ಮರೂನ್ ಕಲರ್ ಆಗಿದೆ.
ಮರೂನ್.
ಹುಳಿ, ಭಯಂಕರ ಹುಳಿ. ಬಟ್ ಇದ್ರ ಫ್ಲೇವರು ನೀವು ತಿಂದಿರೋದಕ್ಕೆ ಚಾನ್ಸೇ ಇಲ್ಲ. ಡಿಫ್ರೆಂಟ್ ಫ್ಲೇವರು, ಸ್ಮೆಲ್ಲು ಅಷ್ಟೇ ಡಿಫ್ರೆಂಟ್ ಆಗಿದೆ. ನೋಡೋದಕ್ಕೆ ಈ ತಿಪ್ಪೆ ಮೇಲೆಲ್ಲ ಬೆಳೀತೆ ಗೊತ್ತಾ, ಟೊಮೊಟೊ, ಏನು ಟೊಮೊಟೊ ಅಂತಾರೆ ಅದನ್ನು, ಸಣ್ಣಗೆ ಬಿಡುತ್ತಲ್ಲ ಅದು, ಚೆರಿ ಟೊಮೊಟೊ ಅಂತಲೇ ಅಂತಾರೆ.
ಚೆರಿ ಟೊಮೆಟೊ.
ನೋಡೋದಕ್ಕೆ ಸೇಮ್ ಅದೇ ಥರ ಇರೋದು. ಟೇಸ್ಟ್ ಅಲ್ಟಿಮೇಟು. ಜ್ಯೂಸ್ ಮಾಡೋದನ್ನ ತೋರಿಸ್ತೀನಿ. ಹ್ಞೂ ಕಿತ್ರ ಮೇಡಮ್? ಓ ಮೇಡಮ್ ಈಗ ಫುಲ್ಲು ಮರೂನ್ ಸಿಕ್ಬಿಟ್ಟಿದೆ ನೋಡಿ, ಯಾವ ಲೆವೆಲಿಗಿದೆ ಹಣ್ಣು ಅಂತ. ಬಾಬಾ ಬಾಬಾ
ಲಾಸ್ಟ್ ಟೈಮ್ ಅಂತೂ ತುಂಬ ಹಣ್ಣು ಸಿಕ್ಕಿತ್ತು, ಇದ್ರ ತುಂಬ ಸಿಕ್ಕಿತ್ತು. ಬಟ್ ಈ ಸರ್ತಿ ಎಲ್ಲ ಗಾಳಿ ಕೆಳಗೆ ಬಿದ್ದುಬಿಟ್ಟು ಹಾಳಾಗ್ಬಿಟ್ಟಿದೆ. ಸದ್ಯಕ್ಕೆ ಇಷ್ಟೇ ಸಿಕ್ಕಿದ್ದು. ಇದರಲ್ಲೇ ಜ್ಯೂಸ್ ಮಾಡ್ಕೊಡ್ತೀನಿ ಬನ್ನಿ.
ನೋಡಿ, ಆ್ಯಪಲ್ ಬೇರ್ ಗಿಡ ಕಾಯಿನೂ ಬಿಟ್ಟಿದೆ. ಹಣ್ಣಾಗೋ ತನಕನೂ ನಾವು ಕಾಯಲ್ಲ, ಟೇಸ್ಟ್ ಚೆನ್ನಾಗಿರುತ್ತೆ ಕಾಯಲ್ಲ.
ಸೂಪರ್ ಆಗಿದೆ.
ನಮ್ಮನ್ನು ತೋರ್ಸು.
ಆ್ಯಕ್ಚುಲಿ ಈ ಗಿಡನ ಕಿತ್ತಾಕೋ ಪ್ಲ್ಯಾನಲ್ಲಿ ಇದ್ದೀವಿ. ಎಷ್ಟು ಅಗಲ ಹರಡ್ಕೊಂಡಿದೆ ಅಂದರೆ ಇಲ್ಲಿರೋ ಅಡಿಕೆಕಾಯಿಗಳನ್ನೇ ಕೀಳೋಕ್ಕಾಗಲ್ಲ. ಆ್ಯಂಡ್ ಚಿಕ್ಕ ಗಿಡ ಆಗಿದ್ರೆ ಬಿಡ್ಬೋದಿತ್ತು, ಇಷ್ಟು ದೊಡ್ಡ ಗಿಡದ ಅವಶ್ಯಕತೆಯೂ ಇಲ್ಲ, ಇದ್ದರೆ ಒಳ್ಳೇದು ಅಲ್ಲ. ಬೇರೆ ಅದು ಬುಡ ಬುಡ ನೋಡಿ ಎಷ್ಟು ದಪ್ಪಾಗಿದೆ ಅಂತ ಅದ್ರದ್ದು. ಸೊ ಇನ್ನು ಈ ಬಾರ್ಬಡಸ್ ಚೆರಿ ಬೆನಿಫಿಟ್ಸ್ ಏನು ಅಂತ ನೋಡೋದಾದರೆ, ಮೊದಲನೇದಾಗಿ ಇದರಲ್ಲಿರೋ ವಿಟಮಿನ್ಸು, ವಿಟಮಿನ್ ಎ ಇದೆ, ವಿಟಮಿನ್ ಬಿ ಇದೆ, ಕಾರ್ಬೋಹೈಡ್ರೇಟ್ಸ್ ಇದೆ, ಪ್ರೋಟೀನ್ಸ್ ಇದೆ, iron, phosphorus, sodium, zinc, iron ಇದೆ. ಸೊ ಇದನ್ನೆಲ್ಲ ನಾನು ರಿಸರ್ಚ್ ಮಾಡಿಲ್ಲ, ಬಟ್ ರಿಸರ್ಚ್ ಮಾಡಿರೋರು ಹೇಳಿದ್ದಾರೆ. ಒಂದು ಬೆನಿಫಿಟ್ಸ್ ವೈಸ್ ನೋಡೋದಾದರೆ ವಿಟಮಿನ್ ಸಿ ಸಿಕ್ಕಾಪಟ್ಟೆ ಜಾಸ್ತಿ ಇದೆ ಇದರಲ್ಲಿ. ಸೊ ಹಾಗಾಗಿ ಸ್ಕಿನ್ಗಂತೂ ತುಂಬ ಒಳ್ಳೆಯದು. ಯಾವುದೇ ಚೆರಿ ತೊಗೊಳ್ಳಿ, ವಿಟಮಿನ್ ಸಿ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಸ್ಕಿನ್ ಗ್ಲೋ ಬರೋದಾಗಲಿ, ಸ್ಕಿನ್ದು ಹೆಲ್ತ್ ಆಗಲಿ ಮೇಂಟೈನ್ ಮಾಡ್ಬೋದು ಈ ಚೆರಿ ಹಣ್ಣನ್ನು ಯೂಸ್ ಮಾಡೋದ್ರಿಂದ. ಇನ್ನು ಎರಡನೇದಾಗಿ ಈ ಚೆರಿ ಹಣ್ಣೇನಿದೆ ಅದು ಬ್ಲಡ್ಡಲ್ಲಿರುವಂಥ ಕೊಲೆಸ್ಟ್ರಾಲ್ನ ರೆಗ್ಯುಲೇಟ್ ಮಾಡುತ್ತೆ. ಸೊ ಹಾಗಾಗಿ ಡಯಾಬಿಟಿಸ್ ಬರದೇ ಇರೋ ರೀತಿ ತಡೆಯುತ್ತೆ, ಜೊತೆಗೆ ಡಯಾಬಿಟಿಸ್ ಇದ್ದರೆ ಅದನ್ನು ಕಂಟ್ರೋಲಲ್ಲಿಡುತ್ತೆ. ಸೊ ಡಯಾಬಿಟಿಸ್ ಇರೋರು ಆರಾಮ್ಸೆ ಚೆರಿ ಹಣ್ಣನ್ನು ತಿನ್ಬೋದು. ಇನ್ನು ಮುಂದಿನ ಬೆನಿಫಿಟ್ಸು ಜ್ಯೂಸ್ ಮಾಡ್ತಾ ಹೇಳ್ತೀನಿ ಬನ್ನಿ. ಸೊ ಇದು ನೋಡಿ ಕಾಡಂಜೂರ, ಕಾಡಲ್ಲಿದ್ದಂಗೆ ಬೆಳ್ಕೊಂಬಿಟ್ಟೈತೆ, ಕಾಡು ಅನ್ಕೊಂಬಿಟ್ಟೈತೆ ನಮ್ಮ ತೋಟನ ಇದು. ಸರ್ರೆ ಬೆಳ್ಕೊಂಡಿದೆ ನೋಡಿ ಎಷ್ಟು ಕೊಳ್ತೋಗಿದೆ ಅಂತ. ಇಲ್ಲೆಲ್ಲಾದರೂ ಮೇಲ್ ಬಿಟ್ಟರೆ ಈಸಿ, ಅಂದರೆ ಕೊಳೆಯಲ್ಲ, ಈಸಿಯಾಗಿ ಕಿತ್ಬಿಡ್ಬೋದು. ಬಟ್ ಇದು ಫುಲ್ ಬಾಟಮಲ್ಲಿ ಬಿಡುತ್ತೆ. ಹಣ್ಣನ್ನು ಯಾವುದೋ ಹಕ್ಕಿ ಪ್ರಾಣಿ ಎಲ್ಲ ತಿನ್ನುತ್ತೆ, ಅದು ಒಳ್ಳೇದೇ, ತಿನ್ನಲಿ ಬಿಡಿ.
ಈ ಮರ ಇಷ್ಟು ದೊಡ್ಡದಾಗ ಕಾರಣ ಅದ್ರ ಎಲೆನ ಅದೇ ಕೊಳಸ್ಕೊಂಡು ಅದೇ ಗೊಬ್ಬರ ಮಾಡ್ಕೊಂಡು ಬೆಳೆದೈತೆ ಅಂತ ಹೇಳಿದೆ.
ಓಕೆ, ದಿನ ರಾತ್ರಿ ಎದ್ಬಿಟ್ಟು ನೀನು ಕೊಳಿ ನೀನು ಕೊಳಿ ಅಂತ ಅದನ್ನೆಲ್ಲ ಹೇಳ್ತಾ ಇರುತ್ತೆ.
ಹಾಂ, ಹೇಳ್ತಾ ಇರುತ್ತೆ.
ಓಕೆ, ಆ್ಯಂಡ್ ಇಲ್ಲೊಂದು ಗಿಡ ಇದೆ. ಏನು ಗಿಡ ಇದು?
ಅಮಟೆಕಾಯಿ ಗಿಡ.
ಅಮಟೆಕಾಯಿ, ಹಾಗ್ ಪ್ಲಮ್ ಅಂತ ಹೇಳ್ತಾರೆ. ಜಾಸ್ತಿ ಇಲ್ಲ, ಆಲ್ರೆಡಿ ಕಿತ್ತು ಉಪ್ಪಿನಕಾಯಿ ಹಾಕಿದ್ದೀವಿ, ಬಟ್ ಸ್ವಲ್ಪೇ ಸ್ವಲ್ಪ ಕಾಣ್ತಾ ಇದೆ. ಇಲ್ಲ ಇದಿದೆ, ಇಲ್ಲೆಲ್ಲೋ ಒಂದೆರಡು ನೋಡಿದೆ. ಅಷ್ಟು ಕಿತ್ತರೇ ಒಂದು ವಾರಕ್ಕೆ ಉಪ್ಪಿನಕಾಯಿ ಆಗುತ್ತೆ, ಅದು ಸೈಜು ಜಾಸ್ತಿ ಇರೋದ್ರಿಂದ. ಸೊ ಇಲ್ಲಿದೆ, ಕಿತ್ಬಿಡೋಣ. ಮೂರು ಸಿಕ್ತು ಇಲ್ಲಿ. ಆ್ಯಂಡ್ ಇದ್ರದ್ದು ಉಪ್ಪಿನಕಾಯಿ ಯಾವ ರೀತಿ ಮಾಡ್ತೀವಿ, ಜೊತೆಗೆ ಇದ್ರದ್ದು ಬೆನಿಫಿಟ್ಸ್ ಅಂತೂ ತುಂಬ ಚೆನ್ನಾಗಿದೆ, ತುಂಬ ಒಳ್ಳೇದಿದು. ಸೊ ಇದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ಪೋಸ್ಟ್ ಮಾಡ್ತೀವಿ, ಕಂಪ್ಲೀಟ್ ಉಪ್ಪಿನಕಾಯಿ ಹಾಕೋದು ಮತ್ತು ವಿತ್ ಬೆನಿಫಿಟ್ಸ್. ಸೊ ನೆಕ್ಸ್ಟ್ ವೀಡಿಯೋಗೆ ಕಾಯ್ತಾ ಇರಿ. ಈಗ ಜಸ್ಟ್ ನೋಡಿ ಇದು ಕಲೆಕ್ಷನ್ನು, ಇದ್ರದ್ದು ಜ್ಯೂಸ್ ಮಾಡೋಣ. ಸೊ ಬಾರ್ಬಡಸ್ ಚೆರಿನ ಮನೆಗೆ ತಂದಾಯಿತು. ಸಿಸ್ಟರು ತೊಳಿತಾ ಇದ್ದಾರೆ ನೋಡಿ, ನೀಟಾಗಿ ತೊಳ್ಕೊಂಡು ಜ್ಯೂಸ್ ಮಾಡಬೇಕು.
ಈಗ ಇದನ್ನು ಮ್ಯಾಶ್ ಮಾಡಿ
ಫುಲ್ಲು ಒಂದೊಂದೇ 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 ಬಿಡಿಸ್ತಾಳಂತ ಅವಳು. ಮಿಕ್ಸಿಲಿ ರುಬ್ಬಲ್ವಾ, ಫುಲ್ಲು ನ್ಯಾಚುರಲ್ ಆಗಿರಲಿ ಅಂತ ಅವಳು.
ನೆಕ್ಸ್ಟು ಒಂದು ಡಬ್ರಿಗೆ ಅದನ್ನು ಹಾಕ್ಕೊಂಡು ಮ್ಯಾಶ್ ಮಾಡೋದು.
ಫುಲ್ಲು ರೆಡ್ ಕಲರ್ ಕಾಣ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಬಾರ್ಬಡಸ್ ಚೆರ್ರಿ ಅಂಥದ್ದೆಲ್ಲ ಆಯ್ತಾ ಇಲ್ಲ ಹಂಗೆ ಬಿಡ್ತೀಯಾ? ಇದು ನೋಡಿ ಏನು ಸಕ್ಕತ್ತಾಗಿದೆ, ಬಾ ಫುಲ್ಲು ಬ್ಲ್ಯಾಕ್ ಕಲರ್ ಆಗ್ಬಿಟ್ಟಿದೆ ಇದು, ಸಕ್ಕತ್ತಾಗಿ ಅಂತ ಕಾಣ್ತೈತೆ.
ಹ್ಞೂ ಫುಲ್ಲು ಸ್ಮ್ಯಾಶಿಂಗ್ ಸ್ಮ್ಯಾಶಿಂಗ್.
ಅಲ್ಲ, ಬೇಗ
ಈಗ ಇದೇನೋ ಕೊಟ್ಟಿದ್ದಾಳೆ, ಇದರಲ್ಲಿ ಸ್ಮ್ಯಾಶ್ ಮಾಡ್ತಾ ಇದ್ದೀನಿ. ಯಾಕೆ ಮಿಕ್ಸಿಗೆ ಹಾಕಲ್ಲ?
ಕೈಯಲ್ಲಿ ಮಾಡಿದರೆ ಚೆನ್ನಾಗಿರುತ್ತೆ ಅಂತ.
ಇದು ಕೈ ಅಲ್ವಲ್ಲ ನೋಡಿ ಜ್ಯೂಸ್ ಹೆಂಗೆ ಬಿಟ್ಕೊತಾ ಇದೆ ಅಂತ. ಆ ಸ್ಮೆಲ್ಲು, ಅದ್ರದ್ದು ಫ್ರೇಗ್ರೆನ್ಸ್ ಮಾತ್ರ ಭಯಂಕರವಾಗಿದೆ. ಈಗ ಕಂಪ್ಲೀಟಾಗಿ ಸ್ಮ್ಯಾಶ್ ಮಾಡಿದ್ದನ್ನು ನೋಡಿ ಇದ್ರೊಳಗೆ ಹಾಕ್ಬಿಟ್ಟು ಹಿಂಡಿ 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 ಅದರಲ್ಲಿರೋ ಜ್ಯೂಸ್ನೆಲ್ಲ ತೆಗೆದುಬಿಟ್ಟಿದ್ದಾಳೆ. ಮಿಕ್ಸಿಗೆ ಹಾಕಿದರೆ ಬೀಜ ಸಿಪ್ಪೆ ಸಮೇತ ರುಬ್ಬಾಕ್ಬಿಡ್ತಿತ್ತು, ಗಟ್ಟಿಗೆ ಆಗ್ತಿತ್ತು ಆ್ಯಕ್ಚುಲಿ. ಆ್ಯಂಡ್ ಫೈಬರ್ಸು ಜಾಸ್ತಿ ಸಿಗ್ತಿತ್ತು. ಆವಾಗ ನಮಗೆ ಕಾನ್ಸ್ಟಿಪೇಷನ್ ಆಗ್ತಿರಲಿಲ್ಲ, ಮಲಬದ್ಧತೆ ಅವೆಲ್ಲ ಕಂಟ್ರೋಲ್ ಆಗುತ್ತೆ, ಯಾಕಂದರೆ ಫೈಬರ್ಸ್ ಜಾಸ್ತಿ ಇರುತ್ತೆ ಸಿಪ್ಪೆನಲ್ಲಿ. ಸೊ ಬರೀ ಜ್ಯೂಸ್ ತೆಗೆದ್ಬಿಟ್ಟು ಅದರಲ್ಲಿ sodium, calcium, vitamin C, proteins ತೆಗೆದಿದ್ದಾಳೆ. ಹಿಂಡಿ ಹಿಂಡಿ ಎಸಿತಾವಳೆ. ಅದರಲ್ಲಿ ಇನ್ನೂ ಹಿಂಡ್ಬೋದು, ಶಕ್ತಿ ಇಲ್ಲ ಅವಳಿಗೆ ಹಿಂಡಕ್ಕೆ. ಬಟ್ ನಾನು ಬೇಡ, ಅವಳೇ ಹಿಂಡ್ಬಿಡ್ಲಿ. ಹಿಂಡು ಹಿಂಡು, ಕಮಾನ್ ಹಿಂಡು. ಈಗ ಇದು ಚಿಯಾ ಸೀಡ್ಸ್, ಅದನ್ನು ಸ್ವಲ್ಪ ನೆನೆ ಹಾಕಿದ್ದೀವಿ ನೆನೆ ಹಾಕಿದ್ದೀವಿ ಏನಕ್ಕೆ ಅಂದರೆ ಇದು ಬಾಡಿಗೆ ಕೂಲು, ವೆದರ್ ಕೂಲಾಗಿದೆ, ಬಟ್ ನಮ್ಮ ಬಾಡಿ ಎಲ್ಲ ಸಿಕ್ಕಾಪಟ್ಟೆ ಹೀಟು, ಅದಕ್ಕೇ ಇದನ್ನು ನೆನೆ ಹಾಕಿದ್ದೀವಿ.
ಚೆನ್ನಾಗಿಲ್ಲ.
ಜ್ಯೂಸಿಗೆ ಮಿಕ್ಸ್ ಮಾಡ್ಕೊಂಡು ಕುಡಿಯೋದು. ಚಿಯಾ ಸೀಡ್ಸ್ ರೆಡಿ ಇದೆ, ನೆನ್ಕೊಂಡಿದೆ, ಇನ್ನೂ ನೆನ್ಕೋಬೇಕಾಗಿತ್ತು. ಬಾಡಿ ಕೂಲರ್ ಇಡು.
ಹ್ಞೂ ಸೊ ಫೈನಲಿ ಜ್ಯೂಸು ಆರೂವರೆಗೆ ಕಂಪ್ಲೀಟ್ ಆಗಿದೆ. ಎರಡೂವರೆ ಕಿತ್ಕೊಂಬಂದು ಅದು ಮಳೆಗಾಲದಲ್ಲಿ ಬಿಸಿಲಿದ್ದ ಟೈಮಲ್ಲಿ ಆರೂವರೆಗೆ ಜ್ಯೂಸ್ ಮಾಡಿದ್ದೀವಿ. ಬಟ್ ಏನು ಪ್ರಾಬ್ಲಮ್ ಇಲ್ಲ, ಕುಡಿಬೋದು ಆರಾಮ್ಸೆ. ಈವ್ನಿಂಗ್ ಕುಡಿದ್ರೆ ಏನು ಪ್ರಾಬ್ಲಮ್ ಆಗಲ್ಲ. ಇದರಿಂದ ಏನು ಉಪಯೋಗ ಇದೆ ಅಂದರೆ ಲಿವರ್ ಡ್ಯಾಮೇಜ್ ಆಗದೇ ಇರೋ ರೀತಿ ಈ ಜ್ಯೂಸು ತಡೆಯುತ್ತೆ. ಸೊ ಅಕಸ್ಮಾತ್ ಲಿವರ್ ಪ್ರಾಬ್ಲಮ್ ಇದೆ ಅಂತಂದವರು ಆರಾಮ್ಸೆ ಕುಡಿಬೋದು. ಕಾರ್ಡಿಯೋವ್ಯಾಸ್ಕ್ಯುಲರ್ ಹೆಲ್ತ್ನ ಕಾಪಾಡೋದಕ್ಕೆ ತುಂಬ ಸಹಾಯ ಮಾಡುತ್ತೆ ಇದು. So Barbados cherry, even cherry ಎಲ್ಲ ಚೆರಿನಲ್ಲೂ ವಿಟಮಿನ್ ಸಿ ಜಾಸ್ತಿನೇ ಇರುತ್ತೆ, ಹೇರಳವಾಗಿರುತ್ತೆ. ಸೊ ಇಷ್ಟು ಬೆನಿಫಿಟ್ಸ್. ಆ್ಯಂಡ್ ಇದರಲ್ಲಿ ಏನೆಲ್ಲ ಮಾಡ್ಬೋದು ಅಂತ ನೋಡೋದಾದರೆ, ಒಂದು ಸಿರಪ್ ಮಾಡ್ತಾರೆ, ಜಾಮ್ ಮಾಡ್ತಾರೆ, ಜೆಲ್ಲಿ ಕೂಡ ಮಾಡ್ಬೋದು. ಇನ್ನು ಬ್ರೆಜಿಲಲ್ಲಿ ಇದ್ರ ಜ್ಯೂಸ್ ಅಂತೂ ಸಿಕ್ಕಾಪಟ್ಟೆ ಫೇಮಸ್ಸು. ಈಗ ನಮ್ಮ ಇಂಡಿಯಾದಲ್ಲೂ ಫೇಮಸ್ ಮಾಡೋಣ. ಇದನ್ನು ಇಂಡಿಯನ್ ಚೆರ್ರಿ ಅಂತ ಕೂಡ ಹೇಳ್ತಾರೆ. ಸೊ ಹಾಗಾಗಿ ನಾವು ಫೇಮಸ್ ಮಾಡಲೇಬೇಕು. ಬಾರ್ಬಡಸ್ ಚೆರ್ರಿ ಜ್ಯೂಸು ಟೇಸ್ಟ್ ಹೇಗಿದೆ ಅಂತ ಕುಡಿದು ನೋಡ್ಬಿಡ್ತೀನಿ. ಆಹಾ, ಬ್ಲ್ಯಾಕ್ ಸಾಲ್ಟ್ ಹಾಕಿರೋದಕ್ಕೆ ಸಕ್ಕತ್ತಾಗಿದೆ. ಸಕ್ಕರೆಗಿಂತ ಜಾಸ್ತಿ ಅದೇ ಮುಂದಿದೆ, ಬಟ್ ಟೇಸ್ಟ್ ಮಾತ್ರ ಅಲ್ಟಿಮೇಟ್. ಯಾವುದೇ ಆಗಲಿ ಟೇಸ್ಟಲ್ಲಿ ಹುಳಿ, ಉಪ್ಪು, ಖಾರ ಜೊತೆಗೆ ಒಂಚೂರು ಸಕ್ಕರೆ ಬಿದ್ದುಬಿಟ್ರೆ ಟೇಸ್ಟೇ ಡಿಫ್ರೆಂಟಾಗಿರುತ್ತೆ. ಸೊ ಆ ಥರ ಇದೆ ಟೇಸ್ಟು, ಥರ ಜಲ್ಜೀರ ಥರ. ಬಟ್ ಫ್ಲೇವರ್ ಹೇಳಿದ್ನಲ್ಲ, ಈ ಫ್ರೂಟಿನ ಫ್ಲೇವರ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ಸೊ ನನಗಂತೂ ಇಷ್ಟ ಆಯಿತು. ಸೊ ನಿಮ್ಮ ಕಡೆಯೂ ಏನಾದರೂ ಚೆರ್ರಿ ಇದ್ದರೆ ಅದರಲ್ಲಿ ಜ್ಯೂಸ್ ಮಾಡಿ, ಬಾರ್ಬಡಸ್ ಚೆರ್ರಿ ಇದ್ದರೆ ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡೀರಿ, ಸಖತ್ತಾಗಿರುತ್ತೆ, ನೀವು ಇಷ್ಟಪಡ್ತೀರಾ. ಆ್ಯಂಡ್ ಅದ್ರ ಜೊತೆ ಕಾಮಕಸ್ತೂರಿ ಅದನ್ನು ಯೂಸ್ ಮಾಡಿದ್ರೂ ಆರಾಮ್ಸೆ ಬಾಡಿ ಕೂಲ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿದ್ದೀನಿ. ಸೊ ಜ್ಯೂಸ್ ಮಾಡಿದಂಥ ನನ್ನ ತಂಗಿಗೆ ಒಂದು thanks ಹೇಳ್ತಾ, thank you so much madam.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ವಿಡಿಯೋಗೆ ಲೈಕ್ನು ಮಾಡಿರಿ, ಹಾಗೆ ಶೇರ್ ಕೂಡ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.